ಏಯ್, ಈ ಕಡೆ ಬಾ.
ನೀ ನೀ ಎಲ್ಲಿ ಕಟ್ಕೊಂಡು ಪಂಚಾಯತ್ ಐತನ ಅಲ್ಲಿ ಹೊಂಟೆ. ನೀವು ಒಂದು ಕೆಲಸ ಮಾಡ್ಬೇಡ್ರಿ, ನಾಳೆಗೆ ಏನು ಡೇಸ್ ಕೊಡಕ್ಕಿರ ಅದನ್ನ ಸರ್ ಸೆಟ್ ಮಾಡಿಸ್ಕೊಡ್ತೀನಿ. ಹ್ಞೂ ಹ್ಞೂ ಹಾಂ, ಮಾಡ್ಕೊಡ್ತೀನಿ.
ಈ ಕಡೆ ನೋಡ್ರಿ ಅದೇ.
ಇಲ್ಲಿ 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 ಇಲ್ಲಿ.
ಒಬ್ಬೊಬ್ರ ಕೈ ಒಬ್ಬೊಬ್ರು ಹಿಡಿದು ಬಿಡ್ರಿ. ಎಲ್ಲರೂ ಈ ಕಡೆ ನೋಡ್ರಿ.
ಬರ್ರಿ ಬರ್ರಿ, ನೀವು ನೆಕ್ಸ್ಟ್ ಮುಂದೆ ಬರೋಣ. ಬರ್ರಿ ಸರ್. ಬರ್ರಿ ಬರ್ರಿ. ಜಯ ಮಂಗಲಂ, ಜಯ ನಮ ಪಾರ್ವತಿ ಶಿವ.
ಇಲ್ಲಿ ಈ ಕಡೆ, ಇಲ್ಲಿ ಪೂಜೆ ಕಡೆ.
ಪಿ ಒ ಪಿ ಯಾರು ಮಾಡಿರಲ್ಲ.
ಅಲ್ಲೇ.
ಜಯ ಮಂಗಲಂ, ಜಯ ನಮ ಪಾರ್ವತಿ. ಒಳಗೆ ಮಾಡ್ಯಾರ. ಎಲ್ಲರೂ ಬಂದ ಹೊಡ್ರಿ. ಶ್ರೀಮಾನ್ ಸ್ವಾಮಿಗಳು ಬಂದೈತಿ, ತಗೊಂತಾರೆ.
ಏ, ಇಲ್ಲ ಇಲ್ಲ, ಹಂಗೇನಿಲ್ಲ.
ನಮಸ್ಕಾರ. ಬರ್ರಿ ನೀವು ಬರ್ರಿ, ಬರ್ರಿ ಬರ್ರಿ ನೀವು ಬರ್ರಿ, ಚಾಲು ಬರ್ರಿ, ತಗೋ ನೀವು ಓಪನಿಂಗ್ ಮಾಡಿ ಮಾಡಿ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಚಂದ ತೆಗಿಪ.
ಈ ಕಡೆ ನೋಡ್ರಿ, ಈ ಕಡೆ ನೋಡಿ,
ಹಾ, ಬರೋಬರ್ ಅವ್ರ ತಾ ಮಾಡ್ಬೇಕಲ್ಲ.
ಈ ಕಡೆ ನೋಡ್ರಿ, ಈ ಕಡೆ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಮಾಡ್ರಿ ನಾವು.
ನೀವು ನೋಡ್ರಿ
ಈಗ ಬರ್ರಿ ನೀವು, ನೀವು ವಿಚಾರ ಮಾಡ್ಬಿಡ್ರಿ, ಮುಂದೆ ಸೀದಾ. ಹಾ ಸೀದಾ.
ಹ್ಞೂ
ಹಾ ಮಾಡ್ರಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ. ಉದ್ಘಾಟನೆ ಆಯ್ತು, ಉದ್ಘಾಟನೆ ಆಯ್ತು, ನಡ್ರಿ ಬರ್ರಿ. ಹಾ ಚಲೋ.
ಬರ್ರಿ. ಇಲ್ಲ
ಇಲ್ಲಿ ಪೂಜೆ ಆಗೈತಿ ಇಲ್ಲಿ.
ಸರ್, ಅಲ್ಲಿ ಹಿಂದೆ ಚೇರ್ ಹಿಂದೆ ಹೋಗ್ರಿ ಅಲ್ಲಿ
ಜಾಗ.
ಇಲ್ಲೇ ನೋಡ್ರಿ ಅಪ್ಪ.
ಬರ್ರಿ ಬರ್ರಿ ಸರ್, ಸಾಹೇಬ್ರ ಬರ್ರಿ. ಈಚೆ ಕಡೆ ನಿಂತು ಬಿಡ್ಬರ್ರಿ ಸರ್.
ಈ ಕಡೆ ನೋಡ್ರಿ,
ಮಾಡ್ಬಿಡ್ತು ಅಂದ್ರೆ
ಇಲ್ಲಿ ನೋಡಿ, ಇಲ್ಲಿ ನೋಡಿ
ಈ ಕಡೆ ನೋಡ್ರಿ ಅಪ್ಪರ ಅಪ್ಪರ ಅಪ್ಪರ.
ಸರ, ಇಲ್ಲಿ ನೋಡ್ರಿ,
ಅಷ್ಟೇ ನೋಡ್ರಿ.
ಈ ಕಡೆ ನೋಡ್ರಿ.
ಎಲ್ರಿ ಇವ್ರು ಬಂತು.
ಸ್ವಲ್ಪ ಈಗ ಸರ್ ತೆಗಿ, ಸ್ವಲ್ಪ ನೀವು ಬರ್ರಿ. ಚಂದ ಹೊಡಿಪ, ಫೋಟೋ ಕಟ್ ಹಾಕುವಂಗ.
ಇಲ್ಲೇ ನೋಡ್ರಿ ಅಕ್ಕಾರ ಎಲ್ಲ.
ಇಲ್ಲ, ತೆಗಿ ತೆಗಿ.
ಸ್ವಯಂ ಸಹಾಯ ಸಂಘಕ್ಕೆ ಜಯವಾಗಲಿ.
ನೀವು ಬರ್ರಿ, ನೀವು ಪಡಕನ, ನೀವು ನಿಂದ್ರಿ, ನೀವು ನಿಂದ್ರಿ, ನೀವು ಒಟ್ಟು ನಿಂದ್ರಿ ಬಡಕನ, ನೀವು ನಿಂದ್ರಿ ಬಡಕನ, ನೀವು ಒಟ್ಟು ನಿಂದ್ರಿ. ನೀವು ಸರ್ದಾ ತೆಗೀರಿ, ನೀವು ನೀವು ಬಂದು ಈ ಕಡೆ ಬರ್ರಿ, ಈ ಕಡೆ ಬರ್ರಿ ನೀವು. ನೀವು ತಕೊಂಡವ್ರು ಬರ್ರಿ, ನೀವು ಈ ಕಡೆ ತಕೊಂಡವ್ರ ಈ ಕಡೆ ಬರ್ರಿ, ಬಡಕನ ಬರ್ರಿ ನೀವು. ತಳ ಹೋಗೋದಕತ್ ಮ್ಯಾಗ.
ಈ ಕಡೆ ಬರ್ರಿ ಶಿವ, ಹೆಣ್ಮಕ್ಳ ಕಡೆ ಬರ್ಲಿ.
ಅಮರು ಅನ್ರಿ, ಒಂದ್ ಮಂತ್ರ ಅನ್ರಿ, ಮಂಗಳಾರತಿ ಅನ್ರಿ.
ಚಿನ್ಮಯದ ಜ್ಯೋತಿ ಬೆಳಗೀರೆ ನೀರೇ, ಚಿನ್ಮಯದ ಜ್ಯೋತಿ ಬೆಳಗೀರೆ ನೀರೇ.
ಹಿಂದ್ ಬರ್ರಿ ಇಲ್ಲಿ.
ಚೈತನ್ಯ ಚೇತಕಗೆ, ಚೈತನ್ಯಮಯನಿಗೆ, ಚೈತನ್ಯ ಚೇತಕಗೆ, ಚೈತನ್ಯಮಯರು ಬೆಳಗೀರೆ ನೀರೇ, ಚೈತನ್ಯ.
ತೇಜ ಸತ್ಯಾರ್ಥಗೆ ತೇಜ ತತ್ವಜ್ಞಗೆ, ತೇಜ ಸತ್ಯಾರ್ಥಗೆ ತೇಜ ತತ್ವಜ್ಞಗೆ, ತೇಜಮಯರು ಬೆಳಗೀರೆ ನೀರೇ, ತೇಜಮಯರು ಬೆಳಗೀರೆ ನೀರೇ. ಚಿನ್ಮಯ ಜ್ಞಾನಪೀಠಾಧಿಪತಿಗೆ ಜ್ಞಾನದಿರಾಜಗೆ, ಜ್ಞಾನಪೀಠಾಧಿಪತಿಗೆ ಜ್ಞಾನದಿರಾಜಗೆ, ಜ್ಞಾನರತಿ ಪ್ರಿಯರು ಬೆಳಗೀರೆ ನೀರೇ, ಜ್ಞಾನರತಿ ಪ್ರಿಯರು ಬೆಳಗೀರೆ ನೀರೇ. ಚಿನ್ಮಯದ ಜ್ಯೋತಿ ಬೆಳಗೀರೆ ನೀರೇ. ಪಾದಯಗೆ ಗುರು ಕರಣಿರುತ್ತಾಗೆ, ಗರಿಮೆ ಗುರು ಪಾದಯಗೆ ಗುರು ಕರಣಿರುತ್ತಾಗೆ, ನಿರುಪಾಧಿ ಪ್ರಿಯರು ಬೆಳಗೀರೆ ನೀರೇ, ನಿರುಪಾಧಿ ಪ್ರಿಯರು ಬೆಳಗೀರೆ ನೀರೇ. ಚಿನ್ಮಯದ ಜ್ಯೋತಿ ಬೆಳಗೀರೆ ನೀರೇ, ಚಿನ್ಮಯದ ಜ್ಯೋತಿ ಬೆಳಗೀರೆ ಚೈತನ್ಯಮಯನಿಗೆ ಜ್ಞಾನಪೂರಂಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅನುದಿನ ಗುರವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರಿಯಲಿ, ಜನನ ಮರಣ ರಹಿತ, ಜನನ ಮರಣ ರಹಿತ ಜಂಗಮಗ ಬೆಳಗಿರೆ.
ಜ್ಞಾನಪೂರಂಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನಿನೆಂಬುದು ಬಿಡರಿ, ನರ್ಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿ. ಹೀನ ವಿಷಯ ಗುಣ ಹಿಂದುಳಸಿ ಲಿಂಗಕ್ಕೆ, ಹೀನ ವಿಷಯ ಗುಣ.
ಪಂಚಾಯತ್ ಮೈ ಆ, ಮರೆಗುದ್ದಿ ಇವರ ಒಂದು ಸಹಯೋಗದಲ್ಲಿ ಇವತ್ತಿನ ದಿನ ಆ, ಸಭಾಭವನ ಹಾಗೂ ಸಂಜೀವಿನಿ ಸೆಟ್ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಎಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಆ, ಪರಮ ಪೂಜ್ಯ ಶ್ರೀ ಮಣಿ ನಿರುಪಾದೇಶ್ವರ ಮಹಾಸ್ವಾಮಿಗಳು, ಶ್ರೀ ಅಡವಿ ಸಿದ್ದೇಶ್ವರ ಮಠ ಮರೆಗುದ್ದಿ ಇವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ.
ಅವರಿಗೆ ಊರಿನ ಪ್ರಮುಖ
ಅದೇ ತೆರನಾಗಿ ಸಾತ ಮಹಾಸ್ವಾಮಿಗಳು, ಮಹಾಂತ ಮಠ ಮರೆಗುದ್ದಿ ಇವರನ್ನು ಕೂಡ ಈ ಕಾರ್ಯ ಕೊಡ್ತೇನೆ. ಅದೇ ತೆರನಾಗಿ ಸಾನ್ನಿಧ್ಯವನ್ನು ವಹಿಸಿದ ಇನ್ನೊಬ್ಬರ ಪೂಜ್ಯರಾದ ಶ್ರೀಯುತ ಗುರು ಶ್ರೀಯುತ ತೋಂಟದಾರ್ಯ ಮಹಾಸ್ವಾಮಿಗಳು, ಶ್ರೀ ದಿಗಂಬರೇಶ್ವರ ಸಂಸ್ಥಾನ ಮಠ ಮರೆಗುದ್ದಿ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಅವರಿಗೆ.
ಅದೇ ತರನಾಗಿ ಈ ಕಾರ್ಯಕ್ರಮ ಅವರು ಸನ್ಮಾನ ಶಾಸಕ ಪಂಚಾಯತ್ ಅಧ್ಯಕ್ಷರಾದ ಶ್ರೀಯುತ ಹನುಮಂತ್ ಮಾಲಿಂಗಪ್ಪ ಗುಡಿ ಇವರನ್ನು ಕೂಡ ಈ ಕಾರ್ಯಕ್ರಮ. ಅದೇ ತರನಾಗಿ ಈ
ಅವರಿಗೆ ಮಹಿಳಾ ಸಂಘ
ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಹಿಳಾ ಸಂಘದ ಅಧ್ಯಕ್ಷ. ಇನ್ನು ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಆಗಮಿಸಿದಂತ ನಮ್ಮ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೋರುತ್ತೇನೆ.
ಅವರಿಗೆ ಬಸವರಾಜ್ ನಾವಿ ಅವರಿಂದ ಮಾಲಾರ್ಪಣೆ.
ಅದೇ ತೆರನಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಅಧ್ಯಕ್ಷರ ಶ್ರೀಯುತ ವಾರಸ್ ಸರ್ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಅವರಿಗೆ ನಾಗಯ್ಯ ಮಠಪತಿ ಅವರಿಂದ ಮಾಲಾರ್ಪಣೆ.
ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕ್ ಪಂಚಾಯತಿಯ ಸಹಾಯಕ ನಿರ್ದೇಶಕಿ, ಪಂಚಾಯತ್ ರಾಜ್ ಇಲಾಖೆ ಶ್ರೀಯುತ ಅಮ್ಮಾರ್ ಅಥಣಿ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾವು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇವೆ.
ಹುದ್ದೆ ಹುದ್ದಾರ್ ಅವರಿಂದ ಮಾಲಾರ್ಪಣೆ. ಅವರಿಗೆ ಶ್ರೀ ಪುಂಡ್ಲಿಕ್ ಪೂಜಾರಿ ಅವರಿಂದ ಮಾಲಾರ್ಪಣೆ.